Hebbalalu Sri Chakramata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇದು ಮಾಗಡಿ ತಾಲ್ಲೂಕು, ರಾಮನಗರ ಜಿಲ್ಲೆ ಮಾಗಡಿ ತಾಲ್ಲೂಕು ಹೆಬ್ಬಳಲು ಗ್ರಾಮದಲ್ಲಿರುವ ಎಚ್.ಎಸ್. ಶ್ರೀಕಂಠಯ್ಯನವರ ಮನೆ. ಅವರ ಮನೆಯಲ್ಲಿ ಬೊಂಬೆ ಇಟ್ಟಿದ್ದಾರೆ, ಬಹಳ ಸೊಗಸಾಗಿದೆ ನೋಡಿ. ಅದರ ಬಗ್ಗೆ ನಮ್ಮ ವಿಚಾರಿಸ್ಕೊಳ್ಳೋಣ ಬನ್ನಿ. Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇದು ರಾಮನಗರ ಜಿಲ್ಲೆ ಮಾಗಡಿ ತಾಲ್ಲೂಕು ಹೆಬ್ಬಳಲು ಗ್ರಾಮದಲ್ಲಿರುವ ಎಚ್.ಎಸ್. ಶ್ರೀಕಂಠಯ್ಯನವರು, ನಾಟಿ ವೈದ್ಯರು, ಅವ್ರ ಮನೆ. ಇಲ್ಲಿ ಬೊಂಬೆಗಳನ್ನು ಬಹಳ ಸೊಗಸಾಗಿಟ್ಟಿದ್ದಾರೆ, ನೋಡೋಣ ಬನ್ನಿ. ಅವರ ಮಗನಾದ ಎಚ್.ಎಸ್. ವಿಜಯಸಿಂಹರವರು ಮಾಸ್ಟ್ರು ಅದರ ಬಗ್ಗೆ ವಿವರಿಸ್ತಾರೆ, ಕೇಳೋಣ. ಸರ್, ಇದ್ರ ಬಗ್ಗೆ ವಿವರಣೆ ಕೊಡಿ.
ನಮಸ್ಕಾರ. ಮಹಾಗಣಪತಿಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಂಸ್ಕೃತದಲ್ಲಿ ಒಂದು ಮಾತಿದೆ, ಯಾದೃಶೀಂ ಭಾವನಾಂ ಕುರ್ಯಾತ್ ಸಿದ್ಧಿರ್ಭವತಿ ತಾದೃಶಿ ಅಂತ. ನಾವು ಮಾಡುವ ಪೂಜೆಯಲ್ಲಿ, ತೆಗೆದುಕೊಳ್ಳುವ ಔಷಧದಲ್ಲಿ, ಮಂತ್ರದಲ್ಲಿ ಯಾವ ರೀತಿ ನಂಬಿಕೆ ಇಡ್ತೇವೋ ಆ ರೀತಿ ಫಲ ಸಿಗುತ್ತೆ. ದಸರಾ ಅಂತಂದರೆ ಇದು ನವರಾತ್ರಿ. ಪ್ರತಿಯೊಂದು ದಿನಾನೂ ದುರ್ಗಾಮಾತೆ ವಿವಿಧ ಅವತಾರಗಳಲ್ಲಿ ತಾಳಿ ಶಿಷ್ಟ ರಕ್ಷಣೆ, ದುಷ್ಟ ಸಂಹಾರ ಮಾಡೋದೇ ನವರಾತ್ರಿಯ ಒಂದು ವೈಶಿಷ್ಟ್ಯತೆ. ಈ ನವರಾತ್ರಿಗಳಲ್ಲಿ ಗೊಂಬೆಗಳನ್ನು ಪೂಜಿಸೋದಕ್ಕೆ, ಗೊಂಬೆಗಳನ್ನು ಪ್ರದರ್ಶನ ಮಾಡೋದಕ್ಕೆ ಒಂದು ವಿಶೇಷವಾದ ಇತಿಹಾಸ ಇದೆ. ಗೊಂಬೆಗಳನ್ನು ಪೂಜಿಸೋದು ನವರಾತ್ರಿ ದಿವಸದಲ್ಲಿ ನಮ್ಮ ಸಾಂಸ್ಕೃತಿಕ ಪರಂಪರೆಯ ಒಂದು ವಿಶೇಷವಾದ ನಂಬಿಕೆ. ಹಾಗೂ ಈ ದಿವಸಗಳಲ್ಲಿ ಗೊಂಬೆಗಳಿಗೆ ವಿಶೇಷವಾದ ಕಳೆ ಬರುತ್ತೆ ಅನ್ನೋ ಒಂದು ಮಾತು ಕೂಡ ಇದೆ. ಇತರೆ ರಾಜ್ಯಗಳಲ್ಲಿ ದುರ್ಗಾ ಮಾತೆಯನ್ನ ಬೇರೆ ಬೇರೆ ಅವತಾರಗಳಲ್ಲಿ ಆರಾಧನೆ ಮಾಡಿದ್ರೆ, ದಕ್ಷಿಣ ಕರ್ನಾಟಕದಲ್ಲಿ ಹಾಗೂ ಸಂಪೂರ್ಣ ಕರ್ನಾಟಕದಲ್ಲಿ ಗೊಂಬೆಗಳನ್ನು ಪ್ರದರ್ಶನಕ್ಕಿಟ್ಟು ಸಂಜೆ ಹೊತ್ತು ಮಕ್ಕಳನ್ನು ಮನೆಗೆ ಕರೆಸಿ ಗೊಂಬೆಗಳನ್ನು ಅವರಿಗೆ ತೋರಿಸಿ ಗೊಂಬೆಗಳನ್ನು ಪೂಜೆ ಮಾಡಿ ಅವರಿಗೆ ಸಿಹಿ ವಿತರಣೆ ಮಾಡೋ ಪದ್ಧತಿ ಇದೆ. ಗೊಂಬೆಗಳಿಗೆ ಈ ನವರಾತ್ರಿ ಸಮಯದಲ್ಲಿ ಜೀವಂತ ಕಳೆ ಬಂದು ನಮಗೆ ಮಾನಸಿಕ ನೆಮ್ಮದಿ ಮತ್ತು ನಾವು ಅಂದ್ಕೊಂಡಿದ್ದನ್ನೆಲ್ಲ ಸಾಧನೆ ಮಾಡೋದಕ್ಕೆ ಒಂದು ವಿಶೇಷವಾದ ಶಕ್ತಿಯನ್ನು ಕೊಡುತ್ತೆ ಅನ್ನೋದಕ್ಕೆ ಯಾವುದೇ ವಿಧವಾದ ಸಂದೇಹ ಇಲ್ಲ.
ಸಾಮಾನ್ಯವಾಗಿ ಹಿಂದೂ ಧರ್ಮದಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥ ಎಲ್ಲರೂ ಸಹ ಗೊಂಬೆಗಳನ್ನು ಕೂಡಿಸಿ ಗೊಂಬೆಗಳನ್ನು ಪ್ರತಿನಿತ್ಯ ಪೂಜೆ ಮಾಡೋದು ಅನೂಚಾನವಾಗಿ ನಡ್ಕೊಂಡು ಬಂದಿದೆ. ನಮ್ಮ ಮನೆಯಲ್ಲೂ ಸಹ ಇದನ್ನ ಹತ್ತಾರು ಹಲವಾರು ವರ್ಷಗಳಿಂದ ಈ ಒಂದು ಪದ್ಧತಿ ನಡ್ಕೊಂಡು ಬರ್ತಾ ಇದೆ. ಈಗ ಗೊಂಬೆಗಳತ್ತ ನಾವೆಲ್ಲ ನೋಡ್ಕೊಂಡು ಹೋಗೋಣ.
ಬಹಳ ಸೊಗಸಾಗಿದೆ. ಇದನ್ನು ನಿಜವಾಗ್ಲೂ ಇಡಬೇಕಾದ್ರೆ ಪೇಷನ್ಸ್ ಬೇಕು. ಅದ್ರ ಬಗ್ಗೆ ವಿವರಣೆ ಕೊಡಿ.
ಅಲ್ಲಿ ಕಾಣಿಸ್ತಾ ಇರೋದು ಶಂಕರಾಚಾರ್ಯರು ಮತ್ತು ಅವರ ಶಿಷ್ಯರು, ಅವರ ನಾಲ್ಕು ಜನ ಶಿಷ್ಯರು, ಮಂಡನ ಮಿಶ್ರರು ಮತ್ತು ಅವರ ಇತರ ಎಲ್ಲ ಶಿಷ್ಯರು. ಇನ್ನು ಅಲ್ಲಿಂದ ಕೆಳಭಾಗಕ್ಕೆ ಬಂದರೆ ಸ್ವಾಮಿ ವಿವೇಕಾನಂದರು ಮೂರ್ತಿ. ಅದು ಕನ್ಯಾಕುಮಾರಿಯಲ್ಲಿ ಇದೇ ಮೂರ್ತಿ ಥರ ನಾವು ನೋಡಬಹುದು. ತುಂಬ ಸೊಗಸಾಗಿದೆ. ಇನ್ನು ಅಲ್ಲಿ ಮೇಲ್ಭಾಗಕ್ಕೆ ಹೋದರೆ ಮೊದಲನೇ ಸಾಲಿನಲ್ಲಿ ಅಷ್ಟಲಕ್ಷ್ಮಿಯರು, ಇನ್ನು ಎರಡನೇ ಸಾಲಿನಲ್ಲಿ ವಿಷ್ಣುವಿನ ವಿವಿಧ ಅವತಾರಗಳು, ದಶಾವತಾರ. ಇನ್ನು ಅದರ ಕೆಳಭಾಗದಲ್ಲಿ ಬಂದರೆ ಅಲ್ಲಿ ಎಡಭಾಗದಲ್ಲಿ ಒಂದು ಮಗುವಿಗೆ ಕಿವಿ ಚುಚ್ಚೋ ಶಾಸ್ತ್ರ ಇದೆ ನೋಡಿ. ಅವರು ಸೂಜಿ ಇಟ್ಕೊಂಡಿದ್ದಾರೆ, ಮಗುವಿಗೆ ಕಿವಿ ಚುಚ್ಚೋ ಶಾಸ್ತ್ರ ಬೇರೆ ಇದೆ. ಅದರ ಪಕ್ಕದಲ್ಲಿ ಬೇಡರ್ ಕಣ್ಣಪ್ಪ ತನ್ನ ಕಿವಿಯನ್ನ ಈಶ್ವರನಿಗೆ ದಾನ ಮಾಡೋ ಒಂದು ಪ್ರಸಂಗ. ಅದರ ಪಕ್ಕದಲ್ಲಿ ಭಕ್ತ ಪ್ರಹ್ಲಾದನಿಗೆ ಹಿರಣ್ಯಕಶಪು ತುಂಬಾ ಆಗ್ರಹ ಮಾಡಿ, ನಿನ್ ವಿಷ್ಣು ಎಲ್ಲಿದ್ದಾನೆ ಅಂತ ಕೇಳಿದಾಗ ಕಂಬ ಸೀಳಿ ವಿಷ್ಣು ನರಸಿಂಹನ ಅವತಾರದಲ್ಲಿ ಬರ್ತಾ ಇರೋದು. ಇನ್ನು ಅದರ ಪಕ್ಕದಲ್ಲಿ ಕರ್ಣನ ತೊಡೆ ಮೇಲೆ ವಿಶ್ವಾಮಿತ್ರ ಮಹರ್ಷಿಗಳು ಕೂತ್ಕೊಂಡು ಮಲ್ಕೊಂಡು ವಿಶ್ರಾಂತಿ ತೆಗೆದುಕೊಳ್ಬೇಕಾದ್ರೆ ಇಂದ್ರ ದುಂಬಿ ರೂಪದಲ್ಲಿ ಬಂದು ಕರ್ಣನ ತೊಡೆಯನ್ನ ಕೊರೆದು ರಕ್ತ ಪ್ರವಹಿಸಬೇಕಾದ್ರೆ ಅವಾಗ ಮಹರ್ಷಿಗಳು ಎಚ್ಚರಗೊಳ್ತಾರೆ. ನೀನು ಬ್ರಾಹ್ಮಣ ಅಲ್ಲ, ನೀನು ಕ್ಷತ್ರಿಯ ಅಂದ್ಬಿಟ್ಟು ಆ ಸಂದರ್ಭದಲ್ಲಿ ಆತನಿಗೆ ಶಾಪ ಕೊಟ್ಬಿಡ್ತಾರೆ. ಇನ್ನು ಶಿವ ಅನ್ನಪೂರ್ಣೇಶ್ವರಿ ಬಳಿ ಭಿಕ್ಷಾಪಾತ್ರೆ ನೀಡಿ ಭಿಕ್ಷೆಗಾಗಿ ಸವಿನಯದಿಂದ ಪ್ರಾರ್ಥನೆ ಮಾಡ್ಕೊಳ್ತಾ ಇರೋದು. ಇನ್ನು ಈ ಅಂತಸ್ತಿನಲ್ಲಿ ವಿವಾಹ, ಗಂಡು ಹೆಣ್ಣು ಮತ್ತೆ ಹೆಣ್ಣಿನ ಕಡೆಯವರು ಗಂಡಿನ ಕಡೆಯವರು ಪುರೋಹಿತರು ಎಲ್ಲ ಕೂತಿರೋ ಒಂದು ಪವಿತ್ರ ಸಂದರ್ಭ. ಇನ್ನು ಈ ಕೆಳಗಿನ ಅಂತಸ್ತಿನಲ್ಲಿ ಇಲ್ಲಿ ರಾಮಾಯಣದಲ್ಲಿ ಬರೋ ಒಂದು ಪ್ರಸಂಗ. ರಾಮನ ತಮ್ಮ ಲಕ್ಷ್ಮಣ ರಾಕ್ಷಸರ ಬಾಣದಿಂದ ಮೂರ್ಛೆ ಹೋದಾಗ ಸಂಜೀವಿನಿ ಪರ್ವತವನ್ನ, ಸಂಪೂರ್ಣ ಸಂಜೀವಿನಿ ಪರ್ವತವನ್ನೇ ಆಂಜನೇಯ ಹೊತ್ಕೊಂಡು ಬಂದು ಆತನಿಗೆ ಮತ್ತೊಮ್ಮೆ ಪುನರ್ಜನ್ಮ ಕೊಡೋ ಒಂದು ಸಂದರ್ಭವನ್ನ ಈ ಒಂದು ಗೊಂಬೆ ತೋರಿಸುತ್ತೆ. ಇನ್ನು ಇಲ್ಲಿ ನೋಡೋದಾದ್ರೆ ಲಂಕೆಯ ಅಶೋಕವನದಲ್ಲಿ ಹನುಮಂತ ಮುದ್ರೆ ಇಂಗರ ತೋರಿಸಿ ತಾನು ರಾಕ್ಷಸರ ಕಡೆಯವನಲ್ಲ, ತಾನು ರಾಮನ ದೂತ, ನಿಮ್ಮ ಕುಶಲವನ್ನು ವಿಚಾರಿಸೋದಕ್ಕೆ ನಾನು ಬಂದಿದ್ದೀನಿ, ನಿಮ್ಮ ಕ್ಷೇಮ ನನಗೆ ಮುಖ್ಯ ಅಂತ ಹೇಳೋ ಒಂದು ಪ್ರಸಂಗ ಸೀತೆ ಮತ್ತು ಹನುಮಂತ. ಇನ್ನು ಇದು ಸೀತಾ ಕಲ್ಯಾಣ. ಅದೇ ರೀತಿಯೇ ಇದು ಬಂದಾಗ ಇಲ್ಲಿ ಸಂಪೂರ್ಣ ಲಂಕೆಗೆ ಸಮುದ್ರಕ್ಕೆ ಒಂದು ಸೇತುವೆಯನ್ನು ಕಟ್ಟೋ ಒಂದು ಪ್ರಸಂಗ ಇಲ್ಲಿದೆ. ಇದಾದ ನಂತರ ರಾವಣನ ತಮ್ಮ ಕುಂಭಕರ್ಣ ಚೆನ್ನಾಗಿ ತಿಂದು ಉಂಡು ಗಾಢ ನಿದ್ರೆಯಲ್ಲಿ ಇದ್ದಾಗ ಆಪತ್ತಿನಿಂದ ಬಂದು ಆಪತ್ತಿನಿಂದ ಬಂದು ನಮ್ಮನ್ನು ರಕ್ಷಿಸು ಅಂತ ಎಲ್ಲರೂ ಆತನ ಮೈ ಮೇಲೆ ಏಣಿ ಹಾಕ್ಕೊಂಡು ಆನೆಗಳನ್ನು ಹತ್ತಿಸಿ ಜೋರಾಗಿ ಶಂಖನಾದ ಮಾಡಿದ್ರು ಆತ ಎದ್ದೇಳ್ತಾ ಇಲ್ಲ. ಆ ಪ್ರಸಂಗ. ಅದರ ಕೆಳಭಾಗದಲ್ಲಿ ಬಂದಾಗ ದಶಕಂಠ ರಾವಣ ಮತ್ತು ರಾಮ ಇವರಿಬ್ಬರ ನಡುವೆ ನಡೆದ ಘೋರ ಯುದ್ಧದಲ್ಲಿ ರಾಮ ಗೆಲ್ತಾನೆ ಅನ್ನೋದು ನಮಗೆಲ್ಲ ಗೊತ್ತಿದೆ. ಇನ್ನು ಇಲ್ಲಿ ಇದ್ರ ಕೆಳಭಾಗದಲ್ಲಿ ಸಪ್ತ ಋಷಿಗಳು ಇದೆ. ಇಲ್ಲಿ ಪಂಚಮುಖಿ ಆಂಜನೇಯ ಇದೆ. ಇನ್ನ ಇಲ್ಲಿಂದ ಬಂದ್ರೆ ಕೃಷ್ಣನ ವಿವಿಧ ಅವತಾರಗಳು. ಕೃಷ್ಣ ಜನ್ಮ ತಾಳಿದ್ದು, ಆ ಕಾರಾಗೃಹದಿಂದ ಈಚೆ ಬರಬೇಕಾದ್ರೆ ಯಮುನಾ ನದಿ ಇಬ್ಬಾಗ ಆಗುತ್ತೆ. ಆದಿಶೇಷ ಹೆಡೆ ಎತ್ಕೊಂಡು ಬಂದು ಧಾರಾಕಾರ ಮಳೆ ಸುರಿತಾ ಇರತ್ತೆ. ಆ ಮಗುವಿಗೆ ಒಂದೇ ಒಂದು ಹನಿ ನೀರು ಕೂಡ ಬೀಳ್ದಾಗೆ ಸುರಕ್ಷಿತವಾಗಿ ತೆಗೆದುಕೊಂಡು ಹೋಗೋ ಒಂದು ಪ್ರಸಂಗ ಇದು. ಶ್ರೀಕೃಷ್ಣನ ಸ್ನೇಹಿತ ಸುಧಾಮ ಆತನ ಆಸ್ಥಾನಕ್ಕೆ ಬಂದಾಗ ಸಾಕ್ಷಾತ್ ಶ್ರೀಕೃಷ್ಣ ಆತನ ಪಾದ ತೊಳೆದು ತನ್ನ ಸ್ನೇಹಿತನಿಗೆ, ತುಂಬ ಬಡವ ಆದರೂ ಆ ಒಂದು ಸ್ನೇಹಕ್ಕೆ ತುಂಬ ಒಳ್ಳೆಯ ನಿದರ್ಶನ ಕೊಡುವಂಥ ಇದೊಂದು ಪ್ರಸಂಗ ಇದು. ಸುಧಾಮನನ್ನ ಅವರಿಬ್ಬರು ಸಹಪಾಠಿಗಳಾಗಿರ್ತಾರೆ. ಸುಧಾಮ ಆತನ ಸೇವೆಯನ್ನ ಮಾಡ್ತಾ ಇರೋದು. ಇನ್ನು ಅದರ ಕೆಳಭಾಗದಲ್ಲಿ ಇದು ಮಲ್ಲಯುದ್ಧ ತಾಲೀಮಿದು. ಕೃಷ್ಣ, ಬಲರಾಮರು ಮತ್ತೆ ಅವರ ಸಹವರ್ತಿಗಳು ಎಲ್ಲರೂ ಮಲ್ಲಯುದ್ಧನ ಅದು ಅನೂಚಾನವಾಗಿ ನಿರ್ವಹಣೆ ಮಾಡ್ಕೊಂಡು ಬರ್ತಾ ಇರೋದು. ಇನ್ನು ಅಲ್ಲಿ ತುಲಾಭಾರ, ಅದು ಹೇಳಬೇಕು ಅಂದರೆ ಅದು ರುಕ್ಮಿಣಿ ಒಂದು ತುಳಸಿ ದಳವನ್ನು ಇಟ್ಟಾಗ ಆಕೆಯ ಭಕ್ತಿಗೆ ಕೃಷ್ಣ ಪರವಶನಾಗಿ ತುಲಾಭಾರ ಸರಿಯಾಗಿ ಆಗುತ್ತೆ. ಮತ್ತು ರುಕ್ಮಿಣಿಯ ಮತ್ತು ತನ್ನ ಹೆಂಡತಿಯ ಅಲಂಕಾರ ಮಾಡ್ತಾ ಇರೋದು ಶ್ರೀಕೃಷ್ಣ. ಇನ್ನು ಇದು ಶ್ರೀಕೃಷ್ಣನ ವಿವಿಧ ಅವತಾರಗಳು ಮತ್ತು ಇದು ಭಗೀರಥ ಪ್ರಯತ್ನವನ್ನು ತೋರಿಸುವಂಥ ಒಂದು ಗೊಂಬೆ. ಇನ್ನು ಇಲ್ಲಿ ಬಂದರೆ ಕೇರಳದಲ್ಲಿ ಇರುವ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, 18 ಮೆಟ್ಟಿಲುಗಳಿದೆ. ಭಕ್ತರು ಅಲ್ಲೆಲ್ಲ ಮೆಟ್ಲು ಹತ್ತೋದಕ್ಕೆ ಅಲ್ಲೆಲ್ಲ ರೆಡಿಯಾಗಿದ್ದಾರೆ.
ಇನ್ನು ಇಲ್ಲಿಂದ ಬಂದರೆ ಸಮುದ್ರ ಮಥನದ ಒಂದು ನಿದರ್ಶನ ಅದು. ಈ ಕಡೆಗೆ ದೇವತೆಗಳು, ಈ ಕಡೆಗೆ ದಾನವರು. ಸಮುದ್ರ ಮಥನ ಮಾಡಿದಾಗ ದೇವತೆಗಳ ಕೈಗೆ ಕಲಶ ಬಂದು, ದಾನವರ ಕೈಗೆ ಹಲಾಹಲ ವಿಷ ಬಂದು, ಆ ಹಾಲಾಹಲ ವಿಷವನ್ನ ಈಶ್ವರ ಕುಡಿದು ಇಡೀ ಇಡೀ ಜಗತ್ತನ್ನ ಉಳಿಸ್ತಾನೆ. ಆದ್ರಿಂದ ಆತನಿಗೆ ನೀಲಕಂಠ ಅಥವಾ ವಿಷಕಂಠ ಅನ್ನೋ ಹೆಸರಿದೆ. ಇನ್ನು ಅದರ ಮುಂದಕ್ಕೆ ಬಂದಾಗ ಭೀಮ ಮತ್ತು ಬಕಾಸುರ ಇವರಿಬ್ಬರು ಯುದ್ಧ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಇಬ್ಬರೂ ಆ ಒಂದು ಕಥೆನೇ ಹೇಳಿದಾಗೆ ಇಬ್ಬರೂ ಕೂಡ ತಿನ್ನೋದ್ರಲ್ಲಿ ತುಂಬ ಎತ್ತಿದ ಕೈ ಆಗಿದ್ರಿಂದ ನಾ ಮುಂದು ತಾ ಮುಂದು ಅಂತ ಅಂದ್ಬಿಟ್ಟು ತಮ್ಮ ಮುಂದೆ ಷಡ್ರಸೋಪೇತ ಭೋಜನವನ್ನು ಇಟ್ಕೊಂಡು ಬಾಳೆ ಹಣ್ಣಿನ ಗೊನೆ, ಹಲಸಿನ ಹಣ್ಣು, ಎಲ್ಲ ವಿಧ ವಿಧವಾದ ಎಲ್ಲ ಭಕ್ಷ್ಯಗಳನ್ನು ಇಟ್ಕೊಂಡು ಅದನ್ನೆಲ್ಲ ತಿಂದು ತದನಂತರ ಒಂದು ಯುದ್ಧ ಮಾಡ್ತಾರೆ. ಆ ಯುದ್ಧದಲ್ಲಿ ಬಕಾಸುರನನ್ನ ಭೀಮ ಹೊಡೆದು ಕೊಲ್ತಾನೆ, ಆ ಇಡೀ ಊರನ್ನ ಕಾಪಾಡ್ತಾನೆ ಅನ್ನೋ ಒಂದು ಕಥೆನಲ್ಲಿ ಇವರಿಬ್ಬರ ಹೆಸರಿದೆ. ಇದು ಮಹಿಷಾಸುರ. ಈ ಮಹಿಷಾಸುರನನ್ನ ಸಂಹಾರ ಮಾಡಲಿಕ್ಕೇನೆ ದುರ್ಗಾ ಮಾತೆ ಜನ್ಮವೆತ್ತಿ ಕಾಪಾಡಿದ್ಲು ಅಂತ ಇತಿಹಾಸ ಇದೆ. ಇನ್ನು ಇಲ್ಲಿ ಇದು ಮೈಸೂರಿನ ಅರಮನೆ. ಮೈಸೂರಿನ ಅರಮನೆ ಮುಂದೆ ನಡೆಯೋ ಒಂದು ಜಂಬೂ ಸವಾರಿ, ಮತ್ತೆ ಆನೆಗಳು, ಕಾಲಾಳುಗಳು, ಹೀಗೆ ಎಲ್ಲ ಕುದುರೆ, ಆನೆ ಎಲ್ಲ ಕೂಡ ಇದೇ ರೀತಿನೇ. ನಾವು ಮೈಸೂರಿನ ಜಂಬೂ ಸವಾರಿಗೆ ಹೋದರೆ ಅಲ್ಲಿ ನಾವು ಇದೇ ಎಲ್ಲ ವ್ಯವಸ್ಥೆಯನ್ನು ನಾವಲ್ಲಿ ಗಮನಿಸ್ಬೋದು. ಇನ್ನು ಇಲ್ಲಿ ಬಂದಾಗ ಮಹಾಭಾರತದ ಒಂದು ಪ್ರಸಂಗ. ಪಾಂಡವರು ಮತ್ತು ಕೌರವರು ಪಗಡೆ ಆಟ ಆಡಿ ಪಾಂಡವರು ಸೋತು ಬಿಡ್ತಾರೆ. ಕೌರವರು ತುಂಬ ನಿಗ್ರಹ ಮಾಡಿ ಎಲ್ಲ ರಾಜ್ಯವನ್ನು ಬಲವಂತವಾಗಿ ಕಿತ್ಕೊಂಡ್ಬಿಡ್ತಾರೆ. ಕೊನೆಯದಾಗಿ ದುರಾಚಾರದಿಂದ ದುಶ್ಯಾಸನ, ದುರ್ಯೋಧನ ತಮ್ಮ ದ್ರೌಪದಿಯ ವಸ್ತ್ರಾಪಹರಣ ಮಾಡಿ ಆತನ ಒಂದು ದುಷ್ಕೃತ್ಯವನ್ನು ಮೆರಿಬೇಕಾದ್ರೆ ಶ್ರೀಕೃಷ್ಣ ಪರಮಾತ್ಮ ತನ್ನ ಒಂದು ವಿಶೇಷವಾದ ಕೃಪಾ ಕಟಾಕ್ಷದಿಂದ ಆತ ಎಷ್ಟು ಬಾರಿ ಆ ವಸ್ತ್ರವನ್ನು ಎಳೆದರೂ ಕೂಡ ಅದೇ ಅಕ್ಷಯ ಆಗಿ ಆಕೆಯ ಮಾನವನ್ನ ಕಾಪಾಡೋ ಒಂದು ಪ್ರಸಂಗ. ಉಳಿದಂತೆ ಎಲ್ಲರೂ ಅಲ್ಲೆಲ್ಲ ಪಾಂಡವರು ಅವರೆಲ್ಲ ಮೂಕ ವಿಸ್ಮಿತರಾಗಿ ಸುಮ್ಮನೆ ನಿಂತಿರೋದನ್ನು ನಾವೆಲ್ಲ ಕಾಣ್ಬೋದು. ಆ ಥರದ ಒಂದು ಪ್ರಸಂಗ. ಇನ್ನು ಇಲ್ಲಿ ರಣರಂಗದಲ್ಲಿ ಭೀಷ್ಮನನ್ನ ಅರ್ಜುನ ಸೋಲಿಸಿ ಆತನಿಗೆ ಮಲಗೋದಿಕ್ಕೆ ಬಾಣಗಳಿಂದಲೇ ಒಂದು ಹಾಸಿಗೆಯನ್ನು ಮಾಡಿಬಿಟ್ಟಿರ್ತಾನೆ. ಅವರು ಯುದ್ಧದಲ್ಲಿ ತುಂಬ ಬಸವಳಿದು ಆ ಬಾಣಗಳ ಮೇಲೇನೆ ಮಲಗಿ ಬಾಯಾರಿಕೆ ಅಂತ ಅಂದಾಗ ಅರ್ಜುನ ಏನು ಮಾಡ್ತಾನೆ, ಆ ಭೂಮಿಗೆ ಒಂದು ಜೋರಾಗಿ ತನ್ನ ವಿಶೇಷವಾದ ಬಾಣಗಳಿಂದ ಅಭಿಮಂತ್ರಿಸಿ ನೆಲಕ್ಕೆ ಬಾಣ ಬಿಟ್ಟು ಅಲ್ಲಿಂದ ಆತನ ಬಾಯಿಗೆ ನೇರವಾಗಿ ಗಂಗಾಜಲ ಸಂಪ್ರೋಕ್ಷಣೆ ಆಗೋಗಿ ಮಾಡ್ತಾನೆ. ಆ ಥರದ್ದೊಂದು ಪ್ರಸಂಗ. ಇನ್ನು ಅಲ್ಲಿಂದ ಬಂದರೆ ಆ ಎರಡು ಬೊಂಬೆಗಳು ಜಂಭವನ್ನು ನಿಗ್ರಹ ಮಾಡ್ಕೊಳ್ಬೇಕು ಅನ್ನೋದು, ಅದು ಭೀಮನ ಒಂದು ಅಹಂ, ಸ್ವಾಭಿಮಾನಕ್ಕಿಂತಲೂ ಅಹಂ. ಒಬ್ಬ ಸಾಮಾನ್ಯ ಕಪಿಯ ಬಾಲವನ್ನು ಎತ್ತಕ್ಕಾಗದೇ ಇರೋ ತುಂಬ ಮುಲುಗ್ತಾ ಇರೋ ಒಂದು ಪ್ರಸಂಗ. ಆತ ಸಾಕ್ಷಾತ್ ಹನುಮಂತ, ಈತ ಭೀಮ. ಭೀಮನ ಗರ್ವಭಂಗ ಆಗುವಂಥ ಒಂದು ಪ್ರಸಂಗ. ಇನ್ನು ಇಲ್ಲಿ ಬಂದರೆ ಇದೆಲ್ಲನೂ ಹಳ್ಳಿಯ ವಾತಾವರಣ. ಹಳ್ಳಿ ಯಜಮಾನರು ಕೂತಿದ್ದಾರೆ, ಉಳಿದಂತೆ ಎಲ್ಲರೂ ಅಲ್ಲಿ ಕಣ ನಡೀತಾ ಇದೆ. ರೈತ ಹೊಲ ಉಳ್ತಾ ಇದ್ದಾರೆ. ಇಲ್ಲಿಂದ ರೈತ ಮತ್ತು ರೈತನ ಹೆಂಡತಿ ಸಂತೆಗೆ ಹೋಗಿ ವಿಧ ವಿಧವಾದ ಎಲ್ಲ ಮನೆಗೆ ಬೇಕಾದ ಎಲ್ಲ ಪರಿಕರಗಳನ್ನು ಎಲ್ಲ ಆ ಗಾಡಿಗಳಲ್ಲಿ ತುಂಬಿಕೊಂಡು ಬರ್ತಾ ಇದ್ದಾರೆ. ಇನ್ನು ಕೊನೆಯದಾಗಿ ಇಲ್ಲಿ ನಾವೆಲ್ಲರೂ ಮೆಚ್ಚುವಂಥದ್ದು, ಇಡೀ ದೇಶ ಮೆಚ್ಚುವಂಥದ್ದು ಒಂದು ಕ್ರಿಕೆಟ್ ಆಟ. ಇಷ್ಟೆಲ್ಲ ನೋಡಿದ್ರೆ ನಾವು ಏನು ಅನ್ಬೋದು ಅಂತಂದ್ರೆ, ಗೊಂಬೆಗಳನ್ನು ನಮ್ಮ ಮುಂದಿನ ಪೀಳಿಗೆಗೆ ನಾವು ಗೊಂಬೆಗಳ ಪ್ರದರ್ಶನವನ್ನು ಮುಂದಿನ ಪೀಳಿಗೆಗೆ ನಾವೆಲ್ಲರೂ ಅದನ್ನು ತೋರಿಸ್ಕೊಡ್ಬೇಕು. ಮತ್ತೆ ಈ ಗೊಂಬೆಗಳ ಪ್ರದರ್ಶನವನ್ನು ನಾವು ಮುಂದುವರಿಸಬೇಕು. ತನ್ಮೂಲಕ ಈ ಗೊಂಬೆಗಳಿಗೆ ಒಂದು ಜೀವಂತ ಕಳೆ ಆಗಲೇ ಹೇಳಿದಾಗೆ ಬರುತ್ತೆ. ಮತ್ತೆ ನಮ್ಮ ಸಾಂಸ್ಕೃತಿಕ ಪರಂಪರೆಯನ್ನು ನಾವೆಲ್ಲ ಎತ್ತಿ ಹಿಡಿಯೋದು ನಮ್ಮೆಲ್ಲರ ಧರ್ಮ ಆಗಿರುತ್ತೆ. ಈ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಳ್ಳೆಯ ಸಂಪ್ರದಾಯಗಳನ್ನ ಪಾಲಿಸೋದು ನಮ್ಮ ಕರ್ತವ್ಯ ಕೂಡ ಹೌದು. ತಮಗೆಲ್ಲ ಒಳ್ಳೆಯದಾಗಲಿ. ಸಮಸ್ತ ಸನ್ಮಂಗಳಾನಿ ಭವಂತು.
ಭಾಳ ಬೊಂಬೆನ ಭಾಳ ಚೆನ್ನಾಗಿ ಇಟ್ಟಿದ್ದೀರಾ. ಅದ್ರ ಬಗ್ಗೆ ಸೊಗಸಾಗಿ ಎಲ್ಲ ಜನಗಳಿಗೆ ತಿಳ್ಕೊಳ್ಳಾಗೆ ಹೇಳಿದ್ದೀರಾ. ನಮಸ್ಕಾರಗಳು.
ಧನ್ಯವಾದಗಳು.